ಪುತ್ರನಿಗಾರುತಿಯನು ಬೆಳಗ ಬನ್ನೀರೇ, ಪಾರ್ವತಿಯ ಪುತ್ರನಿಗಾರುತಿಯನು ಬೆಳಗ ಬನ್ನೀರೇ.
ಒಳಗೆ ಬರ್ರಿ, ಒಳಗೆ ಎರಡು ಇಂಚು ಬರ್ರಿ,
ಬಾಗಿಲದ ಮುಂದೆ ಕೂಡು ಎಂದು ಹೇಳಿದಾಳವಗೆ. ಇಷ್ಟೇಳಿ ಪಾರ್ವತಿ ಜಳಕ ಮಾಡಲಿ ಕೊಂಟಳಾವಾಗೆ. ಶಿವ ಬಂದ ಬಾಗಿಲಿಗೆ ಯಾರು ನೀನು ಯಾರ ಮಗನೋ ಎಂದು ವಿಘ್ನೇಶ್ವರನ ನುಡಿಸಲು ಮೀರಿ ಉತ್ತರವ ಕೊಟ್ಟ ಪುತ್ರನಿಗಾರುತಿಯನು ಬೆಳಗ ಬನ್ನೀರೇ, ಪಾರ್ವತಿಯ ಪುತ್ರನಿಗಾರುತಿಯನು ಬೆಳಗ ಬನ್ನೀರೇ.
ಒಳಗೆ ಬರ್ರಿ, ಒಳಗೆ ಎರಡು ಇಂಚು ಬರ್ರಿ.
ಸಿಟ್ಟಿನಿಂದ ಶಿವನು ಮೇಲಕ್ಕೆ ಕೈಯೆತ್ತಿ ತ್ರಿಶೂಲವ ಇಕ್ಕಿದಾನು ಅವನ ಶಿರಹಕ್ಕೆ, ಶಿರಹೂತು ಗಗನಕ್ಕೆ. ಸಣ್ಣ ಶಿಶುವಿನ ಕೊಂದ್ರಿ ನೀವು ಮಂದ ಬುದ್ಧಿ ಮಹಾದೇವ, ಸಂಶಯ ಇಲ್ಲದೆ ತಂದು ಹಚ್ಚರಿ ಇಂದು ಕಂದಗೆ ಆರುತಿಯನು ಬೆಳಗ ಬನ್ನೀರೇ, ಪಾರ್ವತಿಯ ಪುತ್ರನಿಗಾರುತಿಯನು ಬೆಳಗ ಬನ್ನೀರೇ. ತಿರುಗಿ ಹೋದ ಶಿವನು ಉತ್ತರಕ್ಕೆ, ಕ್ಷಣದಲ್ಲಿ ಗಜನ ಶಿರವ ಹರಿದು ತಂದ ವ್ಯಾಳಕ್ಕೆ. ಶಿರ ಹಚ್ಚಿ ಶಿವನು ಅಶ್ವ ಪಡೆದನು ಯಬಸಿ ಮೇಲಕ್ಕೆ, ಸರ್ವಲೋಕಕ್ಕೆ ಮೇಲಾಗಿ ನುಡಿಯೆಂದು ಹೇಳಿ ಬಾಲವಾಕ್ಯವ ಕೊಟ್ಟ ಶಂಕರ, ಲೀಲೆಯಿಂದಲಿ ನಡೆವ ಪುತ್ರನಿಗಾರುತಿಯನು ಬೆಳಗ ಬನ್ನೀರೇ, ಪಾರ್ವತಿಯ ಪುತ್ರನಿಗಾರುತಿಯನು ಬೆಳಗ ಬನ್ನೀರೇ. ಚಪ್ಪನ್ನ ದೇಶಕ್ಕೂ ಮೀರಿದವ ನೀನು, ಚೌಸೃಷ್ಟಿ ವಿದ್ಯೆ ಕುಕ್ಷದಲ್ಲೇ ಇಟ್ಟುಕೊಂಡಿಹನು. ಶ್ರೀ ಅಷ್ಟುಗಂಧ ಮಲ್ಲಿಗೂಗಳ ಮುಡಿವ ಪೋಷಿಪನು ಸರ್ಪಧಾರಣನು. ಲೋಕದೊಳಗೆ ಸರ್ವ ಭಕ್ತರು ಬಸವನಾದರು ಕರುಣದಿಂದಲೇ, ತ್ವರಿತದಿಂದಲ್ಲವರ ಚರಣಕ್ಕಾರುತಿಯನು ಬೆಳಗ ಬನ್ನೀರೇ, ಪಾರ್ವತಿಯ ಪುತ್ರನಿಗಾರುತಿಯನು ಬೆಳಗ ಬನ್ನೀರೇ. ಹರಹ ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ವಾಗರ್ತಾವಿವ ಸಂಪೃಕ್ತೋ ವಾಗರ್ತಾ ಪ್ರತಿಪತ್ತಯೇ ಜಗದಪಿತರು ವಂದೇ ಪಾರ್ವತಿ ಪರಮೇಶ್ವರ. ಯಶೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಾ ತ್ರಯೋ ಸಂಸರಣಾರ್ಥ ಪುಂಸಾಂ ಸರ್ವತೋ ಜಯಮಂಗಲಂ ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಶ್ರೀ ಗಜಾನನ್ ಮಹಾರಾಜ್ ಕಿ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ ಗಣಪತಿ ಬಪ್ಪ ಮಂಗಳಮೂರ್ತಿ ಅಂಬ ಜೈ ನಮಃ ಪಾರ್ವತೀಶ್ವರ.
ಜೈ. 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 ಮೋರ್ಯ. ಮೋರ್ಯ. ಪಾರ್ವತಿ ಮಹಾದೇವ.